ವಚನಕಾರ ಶರಣ KolaShanthayya. ಕಾಲ ಹನ್ನೆರಡನೆಯ ಶತಮಾನ. ಅಂಕಿತನಾಮ ಪುಣ್ಯಾರಣ್ಯ ದಹನ ಭೀಮೇಶ್ವರ ಲಿಂಗ ನಿರಂಗಸಂಗ. ಕಾಯಕ ಕಟ್ಟಿಗೆ ಅಥವಾ ಕೋಲು ಹಿಡಿದು ಪಶುಗಳನ್ನು ಕಾಯುವ ವೃತ್ತಿ. ದೊರೆತಿರುವ ವಚನಗಳು ಒಟ್ಟು ನೂರ ಮೂರು. ಹೆಚ್ಚಾಗಿ ಎಲ್ಲವೂ ಬೆಡಗಿನ ರೂಪದಲ್ಲಿವೆ. ಭಕ್ತಿಯ ಸ್ವರೂಪ, ಸದ್ಗುರುವಿನ ರೀತಿ, ಆಷಾಢಭೂತಿಗಳ ಟೀಕೆ ಇತ್ಯಾದಿ ವಿಷಯಗಳು ಪ್ರತಿಪಾದಿತವಾಗಿವೆ. ಕೆಲವು ವಚನಗಳಲ್ಲಿ ತಮ್ಮ ಗೋಪಾಲ ವೃತ್ತಿಯ ಪರಿಭಾಷೆಯನ್ನು ಅರ್ಥಪೂರ್ಣವಾಗಿ ಶಾಂತಯ್ಯನವರು ಬಳಸಿಕೊಂಡಿದ್ದಾರೆ. ಎನ್ನಾಕಾರವೇ ನೀನಯ್ಯ ಬಸವಣ್ಣ, ನಿನ್ನಾಕಾರವೇ ಕೋಲಶಾಂತ. ಹಿಡಿದಿರ್ದ ಕರಸ್ಥಲ ಬಸವಣ್ಣನಿಂದ ಉದಯವಾದ ಕಾರಣ ಆ ಬಸವಣ್ಣನ ಶ್ರೀಪಾದಕ್ಕೆ ಅಹೋರಾತ್ರಿಯಲ್ಲಿ ನಮೋ ನಮೋ ಎಂಬೆ. ಪುಣ್ಯಾರಣ್ಯ ದಹನ ಭೀಮೇಶ್ವರಲಿಂಗ ನಿರಂಗಸಂಗ. ವ್ಯಕ್ತಿಯು ಜಗತ್ತಿನಲ್ಲಿರುವ ಯಾವುದೇ ಜಾತಿ, ಮತ, ದೇವರ ಬಗೆಗಿನ ಸಂಪ್ರದಾಯದ ಆಚರಣೆಯಲ್ಲಿ ತೊಡಗಿದ್ದರೂ ತನ್ನ ನಿತ್ಯ ಜೀವನದಲ್ಲಿ ಸಾಮಾಜಿಕವಾಗಿ ಒಳ್ಳೆಯ ನಡೆ ನುಡಿಯಿಂದ ಬಾಳುವುದು ಎಲ್ಲಕ್ಕಿಂತ ಮಿಗಿಲಾದುದು, ಎಲ್ಲಕ್ಕಿಂತ ದೊಡ್ಡದು ಎಂಬ ಸಂಗತಿಯನ್ನು ಮುಂದಿನ ವಚನದಲ್ಲಿ ಕೋಲಶಾಂತಯ್ಯನವರು ವಿವರಿಸಿದ್ದಾರೆ. ಜಡೆಮುಡಿ ಬೋಳು ಹೇಗಿದ್ದರೇನೋ, ನಡೆ ನುಡಿ ಸಿದ್ಧಾಂತವಾದಡೆ ಸಾಕು. ಆತ ಪರಂಜ್ಯೋತಿ ಗುರುವಹ, ಆ ಇರವ ನಿನ್ನ ನೀನರಿ, ಪುಣ್ಯಾರಣ್ಯ ದಹನ ಭೀಮೇಶ್ವರ ಲಿಂಗ ನಿರಂಗಸಂಗ. ಒಂದು ಪವಾಡ ಕಥೆಯಲ್ಲಿ ಚಿತ್ರದಲ್ಲಿದ್ದ ಜಂಗಮರನ್ನು ತಿವಿದು ನಿಂದಿಸಿದ ಉಪ್ಪಾರರಿಗೆ ಕೋಲಿನಿಂದ ಥಳಿಸಿ ಸಾವಿನ ಶಿಕ್ಷೆ ವಿಧಿಸಿದವರು ಕೋಲಶಾಂತಯ್ಯನವರು. ಈ ವಿಷಯ ತಿಳಿದು ಬಸವಣ್ಣನವರೇ ಅಲ್ಲಿಗೆ ಧಾವಿಸಿ ಬಂದು ವಿಚಾರಿಸಲು ಆಶ್ಚರ್ಯ ಎಂಬಂತೆ ಚಿತ್ರದಲ್ಲಿದ್ದ ಜಂಗಮರು ಜೀವ ತಳೆದು ತಮಗಾದ ನೋವನ್ನು ಹೇಳಿಕೊಂಡಾಗ ರಾಜ ಬಿಜ್ಜಳನ ಸಹಿತ ಅಲ್ಲಿ ನೆರೆದವರಿಗೆಲ್ಲ ಕೋಲಶಾಂತಯ್ಯನವರ ಅದ್ಭುತ ಶಕ್ತಿ ಮತ್ತು ಜಂಗಮ ನಿಷ್ಠೆ ಎಂಥದ್ದು ಎಂಬುದು ಅರಿವಿಗೆ ಬರುವಂತಹ ಸಂದರ್ಭ. ಕೋಲಶಾಂತಯ್ಯನವರ ಬಗ್ಗೆ ಪ್ರಚಲಿತದಲ್ಲಿರುವ ಪ್ರಸಂಗ ಇದು.
ಇವರ ಮತ್ತೊಂದು Vachana ಹೀಗಿದೆ: ಅಲಗನೇರಿ ಹೂವ ಕುಯ್ದು ಬಾವಿಯ ನುಂಗಿ ನೀರ ಕುಡಿದು ಹಣ್ಣ ಹಾಕಿ ಮರನ ಮೆದ್ದವನಾರಯ್ಯ, ಹೆತ್ತವನ ಕೊಂದು ಅರಿಗಳ ಕೆಳೆಗೊಂಡು ಬದುಕಿದವನಾರೆಂಬುದ ನಿನ್ನ ನೀನರಿ, ಪುಣ್ಯಾರಣ್ಯ ದಹನ ಭೀಮೇಶ್ವರ ಲಿಂಗ ನಿರಂಗ ಸಂಗ. ವಚನದ ಮೊದಲ ಭಾಗದಲ್ಲಿ ಭಕ್ತನಾಗಿದ್ದವನು ಷಟ್ಸ್ಥಲ ಸಾಧನೆ ಮಾಡಿ ಶರಣರಾದ ಅನುಭವದ ಬಗ್ಗೆ ಹೇಳಿದರೆ, ಈ ಎರಡನೆಯ ಭಾಗದಲ್ಲಿ ಆ ಭಕ್ತಿಯ ಬೆಳವಣಿಗೆಯ ಪೂರ್ವದಲ್ಲಿನ ಭವಿತನದ ಬಗ್ಗೆ ಇಲ್ಲಿ ವಚನಕಾರರು ಮಾತನಾಡುವರು. ಅರಿಷಡ್ವರ್ಗಗಳಾದ ಕಾಮ, ಕ್ರೋಧ, ಲೋಭ, ಮದ, ಮತ್ಸರ, ಮೋಹಗಳ ಬಾಧೆಯಿಂದ ಅರಿವೆಂಬ ತಂದೆಯನ್ನೇ ಕೊಂದವರು ಯಾರು ಎಂದು ಹೇಳಿ ಕೊನೆಯಲ್ಲಿ ಮೊದಲು ನಿನ್ನ ನೀನು ತಿಳಿದುಕೋ, ಪುಣ್ಯಾರಣ್ಯ ದಹನ ಭೀಮೇಶ್ವರ ಲಿಂಗ ಎಂದು ಹೇಳುತ್ತಾ ಲಿಂಗತತ್ವವನ್ನು ವಿಶ್ವಾತ್ಮಕ ಶಕ್ತಿಯಾದ ನಿರಾಕಾರ ನಿರಂಜನ ನಿರ್ಮಲವೇ ಆಗಿರುವ ಆ ಶಕ್ತಿ ಎಂಬ ಸಂಗತಿಯನ್ನು ಇಲ್ಲಿ ನೆನಪಿಗೆ ತಂದುಕೊಡುವ ಮೂಲಕ ಈ ವಚನವು ಶರಣ ಪಥದ ಸಾಫಲ್ಯ ಹಾಗೂ ಪೂರ್ವದಲ್ಲಿನ ಅಜ್ಞಾತ ಸ್ಥಿತಿ ಈ ಎರಡನ್ನೂ ತುಲನಾತ್ಮಕವಾಗಿ ತೂಗಿ ತೋರುವ ವಚನದ ಸಾಲುಗಳಲ್ಲಿ ಶರಣರ ಅನುಭವ ಮತ್ತು ಅನುಭಾವಗಳನ್ನು ಸೂಕ್ಷ್ಮವಾಗಿ ಹೆಣೆದು ಭವಿ ಭಕ್ತನ ಅಂತರವನ್ನು ಅರ್ಥವತ್ತಾಗಿ ಮನಗಾಣಿಸುತ್ತದೆ. ಒಟ್ಟಾರೆಯಾಗಿ ವ್ಯಕ್ತಿಯು ಜಗತ್ತಿನಲ್ಲಿರುವ ಯಾವುದೇ ಜಾತಿ, ಮತ, ದೇವರ ಬಗೆಗಿನ ಸಂಪ್ರದಾಯದ ಆಚರಣೆಯಲ್ಲಿ ತೊಡಗಿದ್ದರೂ ತಮ್ಮ ನಿತ್ಯ ಜೀವನದಲ್ಲಿ ಸಾಮಾಜಿಕವಾಗಿ ಒಳ್ಳೆಯ ನಡೆ ನುಡಿಯಿಂದ ಬಾಳುವುದು ಮತ್ತು ಕಾಯಕ ತತ್ವ, ಅಂತರಂಗ ಶುದ್ಧಿ ಎಲ್ಲಕ್ಕಿಂತ ದೊಡ್ಡದು ಎಂಬ ಆಶಯ ಇತರ ಶರಣರಂತೆ ಶರಣ ಕೋಲ ಶಾಂತಯ್ಯನವರದ್ದೂ ಆಗಿತ್ತು ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ.